ಇವಾಗ ಭೀಮಾ ಹೇಳಿರೋ ಪ್ರಕಾರ ಅಲ್ಲಿ ತಲೆಬುರುಡೆಗಳು ಮೂಳೆಗಳು ಸಿಗುತ್ತೆ ಅಂತ ಹೇಳ್ತಿದ್ದ. ಇವಾಗ 6ನೇ ಪಾಯಿಂಟಲ್ಲಿ ಬಿಟ್ಟರೆ ಇನ್ಯಾವ ಸ್ಥಳದಲ್ಲೂ ಸಿಕ್ಕಿಲ್ಲ. ಸೊ ಏನ್ ಅನ್ಸುತ್ತೆ ಸರ್ ನಿಮ್ಗೆ? ಅವ್ನು ಹೇಳ್ತಿರೋದು ನಿಜ ಅನ್ಸುತ್ತಾ ಸುಳ್ಳು ಅನ್ಸುತ್ತಾ?
ಅಲ್ಲ, ಹಿಂದೆ ಯಾರೋ ಇದ್ದಾರೆ ಅನ್ಸುತ್ತೆ, ಅದ್ರ ಹಿಂದೆ ಯಾರೋ ಇದ್ದಾರೆ ಅನ್ಸುತ್ತೆ.
ಓಕೆ.
ಮತ್ತೆ dharmasthalada ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಗೆ ಒಳ್ಳೆ ಅಭಿಪ್ರಾಯ ಆಯಿತು.
ಹ್ಮ್ ಹ್ಮ್
ಇದೆಲ್ಲ ನೋಡ್ತಾ ಇದ್ರೆ ಇವಾಗ ನಾವು ಒಬ್ಬೊಬ್ಬರೇ ಹೋಗೋಕ್ಕೂ ಭಯ, ಹೆಂಗಸ್ರುಗಳ್ಗೆ ಹೋಗೋಕ್ಕೂ ಭಯ ಆಟೋಗಳಲ್ಲಿ, ಹಂಗಾಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಒಳ್ಳೆ ಒಪಿನಿಯನ್ ಇತ್ತು dharmasthala ಅಂದರೆ, ಭಯ ಭಕ್ತಿ ಆ ಥರ ಎಲ್ಲ ಇತ್ತು.
ಓಕೆ.
ಈಗ ಭಯ, ಇನ್ನೂ ಭಯ ಪಡಬೇಕಾಗುತ್ತೆ ಅನ್ಸುತ್ತೆ.
ಹ್ಮ್ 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 ಬಟ್ ಕೆಲವ್ರು ಹೇಳ್ತಾರೆ ಮೇಡಮ್, dharmasthala ಅನ್ನೋ ಹೆಸರಿಗೆ ಪವಿತ್ರ ಸ್ಥಳಕ್ಕೆ ಕಳಂಕ ಬರ್ಸೋದಕ್ಕೋಸ್ಕರ ಕೆಲವರು ಇದೆಲ್ಲ ಮಾಡ್ತಿದ್ದಾರೆ ಅಂತ.
ಹಾಂ, ಅಲ್ಲೇ ನಾನು ಹೇಳದ್ನಲ್ಲ, ಹಿನ್ನೆಲೆ ಯಾರೋ ಇದ್ದಾರೆ ಅನ್ಸುತ್ತೆ,
ಓಕೆ. ಹಾಂ ಹಾಂ. ಸೊ ಇವಾಗ ಭೀಮಾ ಬಂದಿದ್ದಾನೆ, ನ್ಯಾಯ ಸಿಗುತ್ತೆ ಅನ್ಸುತ್ತಾ sowjanya ಹುಡುಗಿಗಾಗ್ಲಿ ಅಥವಾ ಎಷ್ಟ?
ಅದಕ್ಕೋಸ್ಕರ. ಅಲ್ಲ, ಸಿಗ್ಬೋದು ಸಿಗ್ಬೋದು.
ಓಕೆ ಸರ್, ನೀವೇನು ಹೇಳ್ತೀರಾ?
ಅಲ್ಲ, ಇವಾಗ ಏನು ಹೇಳೋದು ಅಂತಂದರೆ, dharmasthaladaಲ್ಲಿ ಇಷ್ಟು ವರ್ಷಗಳಿಂದ ಸತ್ಯ ಧರ್ಮಗಳು ನಡ್ಕೊಂಡು ಬರ್ತಾ ಇದೆ ಅಲ್ಲಿ.
ಹಾಂ. ಓಕೆ.
ಅದನ್ನು ಇದಕ್ಕೆ ಮಸಿ ಬಳಿಯೋಕ್ಕೋಸ್ಕರ ಯಾರೋ ಹಿನ್ನೆಲೆ ನಿಂತ್ಕೊಂಡು ಏನೋ ಮಾಡಿಸ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಓಕೆ.
ಬಟ್ ಭೀಮಾ ಹೇಳೋದ್ ಪ್ರಕಾರ 1ರಿಂದ 5 ಏನೂ ಸಿಕ್ಕಿಲ್ಲ.
ಹೌದು
ಅವ್ನು ಹೇಳೋನೆ 1ರಿಂದ 13ವರೆಗೂ ನಾವು ಊತಿಕ್ಕಿದ್ದೀನಿ ಮಾಡ್ತೀನಿ, ಊತಿಕ್ಕಿದ ಮೇಲೆ 1ರಿಂದ 5 ಸಿಗಬೇಕಾಯ್ತು, ಸಿಕ್ಕಿಲ್ಲ.
ಹೌದು.
ಇವಾಗ ಯಾವುದೋ ಒಂದು 6ರಲ್ಲಿ ಏನೋ ಸಿಕ್ಕೈತೆ, ಇನ್ನೂ 13 ಐತೆ.
ಹಾಂ ಹಾಂ ಹಾಂ.
13ರಲ್ಲಿ ಎಷ್ಟು ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹೌದು.
ಅವ್ನ ಹಿಂದೆ ಏನೋ ಕಮ್ಯುನಿಸ್ಟ್ನವರು ಸಪೋರ್ಟ್ ಬೇರೆ ಏನೋ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಆದ್ದರಿಂದ ನಮಗೆ dharmasthalada ಬಗ್ಗೆ ನಂಬಿಕೆ ಇದೆ, ಭಕ್ತಿ ಇದೆ. ಇದು ಹಿಂದೆಗಡೆ ಯಾರೋ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ ಅಂತ ನಮ್ಮ ಅನಿಸಿಕೆ.
ಹ್ಞೂ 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 ಬಟ್ ಭೀಮಾ ಅಷ್ಟು ಸುಲಭವಾಗಿ ಬಂದು ಈ ಥರ ಅವನೇ ಸುಳ್ಳು ಹೇಳಕ್ ಸಾಧ್ಯ ಇಲ್ಲ ಅನ್ಸುತ್ತೆ ಸರ್. ಯಾಕಂದ್ರೆ ತನಿಖೆ ಮಾಡಿದ್ರು ಎಷ್ಟೇ ಅವ್ರ ತನಿಖೆ ಮಾಡಿದ್ರು ಇರ್ತಾನೆ, ಆ ಮಾಜರ್ ಮಾಡ್ತಿರೋ ಸ್ಥಳದಲ್ಲಿ ಹೋಗಿ ನಿಂತ್ಕೋತಾನೆ ಅಷ್ಟೊತ್ತು ಎಲ್ಲ ಹೇಳ್ತಾನೆ. ಮತ್ತೆ ಏನೇ ಶಿಕ್ಷೆ ಆಗುತ್ತೆ ಏನಾದ್ರು ಸಿಕ್ಕಿಲ್ಲ ಅಂದ್ರೆ ಅದಕ್ಕೂ ಒಪ್ಕೋತಾನೆ. ಮತ್ತೆ ಅವನೇ ಸಾಕ್ಷಿ ಸಮೇತ ಬಂದಿದ್ದ ತಲೆಬುರುಡೆ ಎತ್ಕೊಂಡು ನಾನು ಮಾಡಿದ್ದೀನಿ ಅಂತ.
ಅಲ್ಲ, ಇರ್ಬೇಕಾಗಿತ್ತಲ್ವಾ ಅಲ್ಲಿ?
ಹ್ಮ್ ಹ್ಮ್.
ಇರ್ಬೇಕಾಯ್ತಲ್ಲ, 1ರಿಂದ 5 ತಲುಪುಟಗಳು ಪ್ರತಿಯೊಂದು ಸಿಗ್ಬೇಕಾಯ್ತು. ಅವನೇ ಖುದ್ದಾಗಿ ನಾನೇ ಮಾಡಿದ್ದೀನಿ, ನಾನೇ ಊತಿದ್ದೀನಿ ಅಂದಮೇಲೆ ಸಿಗ್ಬೇಕಾಯ್ತಾನೆ ಅಲ್ಲಿ. ಇವಾಗ ಏನಾಯ್ತು, ಅದು ಸಿಕ್ಕಿಲ್ಲ.
ಓಕೆ ಓಕೆ. ಹಾಂ ಹಾಂ.
ಹಿಂದೆ ಕಮ್ಯುನಿಸ್ಟರ್ಸ್ ಅವ್ನಿಗೆ ಸಪೋರ್ಟ್ ಇಲ್ಲ, ರಾಜಕೀಯ ವ್ಯಕ್ತಿಗಳು ಸಪೋರ್ಟ್ ಇರಬೇಕು, ಈ ಥರ ಮಾಡಿಸ್ತಾ ಇದ್ದಾರೆ ಅಷ್ಟೇ.
ಓಕೆ.
ಅವನು ಇಷ್ಟು ದಿನ ಇದ್ದವನು ಇವಾಗ ಸಡನ್ನಾಗಿ ಬಂದು dharmasthala ಹಿಂಗಾಗಿದೆ ಹಂಗಾಗಿದೆ ಅಂತ ಇವತ್ತು ಯಾಕೆ ಹೇಳ್ತಾನೆ? ಅವತ್ತು ಹೇಳ್ಬೇಕಾಯ್ತು ಅವನು.
ಹ್ಮ್ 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 ಕರೆಕ್ಟ್.
ಅದರಲ್ಲಿ ಏನು ಇದರಲ್ಲಿ ಡೌಟ್ಸ್ ಕಂಪ್ಲೀಟ್ ನಮಗೆ ಡೌಟ್ ಬರ್ತಾ ಇದೆ.
ಓಕೆ
SIT ತನಿಖೆ ಮಾಡಿ ಒಳ್ಳೆ ನ್ಯಾಯ ಕೊಡಿಸ್ಬೇಕು ಅಷ್ಟೇ ನಮಗೆ ಬೇಕಾಗಿರೋದು.
ಓಕೆ ಸರ್, ಇವಾಗ ಅದೇ ರೀತಿ ಇವಾಗ ಪಂಚಾಯತಿ ಅವ್ರು ಹೇಳೋ ಪ್ರಕಾರ ಅಥವಾ ದೇವಸ್ಥಾನ ಆಡಳಿತದವ್ರು ಹೇಳೋ ಪ್ರಕಾರ ಅವನು ಭೀಮಾ ಅಲ್ಲಿ ಕೆಲಸ ಮಾಡ್ತಿದ್ದ, ಸೊ ಚಿನ್ನ ಅಥವಾ ಒಡವೆ ಏನೇ ಇತ್ತು ಅದನ್ನೆಲ್ಲ ಕಳ್ತನ ಮಾಡ್ತಾ ಇದ್ದ ಅದೇ.
ಆವತ್ತಿಂದ ಎಂತಕ್ಕಿರ್ಲಿಲ್ಲ?
ಸೊ ಇವಾಗ ಅವನು ಅದಕ್ಕೋಸ್ಕರನೇ ಇವಾಗ ಕೆಲಸದಿಂದ ತೆಗ್ದಾಕಿದ್ವಿ ನಾವು. ಇವಾಗ ಅದನ್ನ ಇದ್ ಮಾಡೋದಕ್ಕೋಸ್ಕರ ನಮ್ಮ ಮೇಲೆ ಸೇರ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಈ ತರ ಬಂದು ಹೇಳ್ತಿದ್ದಾನೆ ಅಂತ
ಅಲ್ಲ,
ಹೌದು ಹೌದಾ.
ಇದು ನಂಬ್ತೀರಾ ಸರ್ ನೀವು?
ಈಗ ಅವನೇನು ಅಂತಂತಂದರೆ ಇಷ್ಟು ದಿನ ಸುಮ್ಮನೆ ಇದ್ಬಿಟ್ಟು ಇವಾಗ ಯಾರೋ ಹಿಂದಿನಿಂದ ಬ್ಯಾಕ್ಗ್ರೌಂಡ್ ಇರಬೇಕು. ಇಷ್ಟು ದಿನ ಬಾಯಿ ಮುಚ್ಕೊಂಡಿದ್ದವನು ಇವಾಗ ಸಡನ್ನಾಗಿ ಬಂದು ನಾನು ಕೊಲೆ ಮಾಡಿ ಬಾಡಿನ ಡಫನ್ ಮಾಡಿದ್ದೀನಿ, ಇಂಥ ಕಡೆ ಇಟ್ಟಿದ್ದೀನಿ ಅಂತೆಲ್ಲ.
ಹಾ ಹಾ.
ಇವಾಗ ಏಂತಕ್ಕೆ ಅದು ಹೆಂಗೆ ಧೈರ್ಯ ಬಂತು ಅವನಿಗೆ?
ಹ್ಮ್ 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 ಹ್ಮ್
ಹಿಂದೆ ಯಾರೋ ಸಪೋರ್ಟ್ ಇದ್ದಾರೆ.
ಇಷ್ಟು ವರ್ಷ ಇಲ್ದಿದ್ದು
ಹ್ಮ್
ಇಲ್ಲ, ಇಷ್ಟು ವರ್ಷ ಇಲ್ದಿದ್ದು ಇವಾಗ ಸಹ ಬಂದು ಅವನು ಸ್ಟೇಟ್ಮೆಂಟ್ ಕೊಟ್ಟು ನಾನೇ ಮಾಡೋದು ಊತಾಕಿದ್ದು ಮಾಡಿದ್ದು ಅಂತ ಸ್ಟೇಟ್ಮೆಂಟ್ ಕೊಡಬೇಕು ಅಂದರೆ ಅವ್ನಿಗೆ ಧೈರ್ಯ ಇಲ್ಲ.
ಹ್ಮ್ ಹ್ಮ್
ಯಾರೋ ಇಲ್ಲಿಂದ ರಾಜಕೀಯ ವ್ಯಕ್ತಿಗಳು ಇಲ್ಲ ಕಮಿಷನವರು ಅವ್ನಿಗೆ ಸಪೋರ್ಟ್ ಕೊಟ್ಟು ಮುಂದೆ ಫಿಶ್ ಮಾಡ್ತಾ ಇದ್ದಾರೆ, ಅದರಿಂದ ಅವ್ನು ಬಂದಿದ್ದಾನಷ್ಟೇ.
ಹ್ಮ್ ಹ್ಮ್ ಹ್ಮ್
ಇದು ಸತ್ಯಾಸತ್ಯ ಅರಿಬೇಕು. SIT ಅವರು ಆನೆಸ್ಟಾಗಿ ಎನ್ಕ್ವೈರಿ ಮಾಡಿ ತಪ್ಪಿಸೋಕೆ ಶಿಕ್ಷೆ ಕೊಡಬೇಕಷ್ಟೇ ನಮ್ಗೆ,
ಇವಾಗ ದೇವಸ್ಥಾನದ.
ಹ್ಮ್ ಯಾರೇ ಆಗಿರಲಿ.
ಯಾರೇ ಆಗಿರಲಿ.
ಓಕೆ
ಅದೇ ನಮ್ಮ ಉದ್ದೇಶ ಅಷ್ಟೇ.
ಸರ್, ಇದ್ರ ಮುಖಾಂತರ ಏನಾದ್ರು ಸೌಜನ್ಯನ ಹುಡುಗಿಗೆ ನ್ಯಾಯ ಸಿಗುತ್ತೆ? ಯಾಕಂದ್ರೆ ಇದುವರೆಗೂ ಯಾರ ಕೈಯಲ್ಲೂ ಆಗಿಲ್ಲ ನ್ಯಾಯ ಕೊಡ್ಸಕ್ಕೆ.
ದಯವಿಟ್ಟು ಸೌಜನ್ಯ ಅದು ಎಷ್ಟೋ ವರ್ಷಗಳಿಂದ ನಡ್ಕೊಂಬತ್ತೈತೆ, ಅದು ಇದುವರೆಗೂ ಯಾರನ್ನು ಅದಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ, ಏನೂ ಇಲ್ಲ. ಅದ್ರ ಬಗ್ಗೆ ತನಿಖೆ ನಡೆಸಬೇಕು, ಯಾರು ತಪ್ಪಿಸ್ತಾರೋ ಅವ್ರನ್ನ ಶಿಕ್ಷೆ ಕೊಡಲೇಬೇಕು ಅಂತ ನಮ್ಮ ಇದು.
ಒಂದ್ ಕಡೆ ಹೇಳ್ತಾರೆ, ಇವಾಗ ನೋಡಿ ಎಷ್ಟೋ ಯೂಟ್ಯೂಬ್ ಚಾನಲ್ಗಳು ಕಿರಿಕಿರ್ತಿ ಅಂತವ್ರಾಗಿರ್ಬೋದು ಅಥವಾ ಬೇರೆಯವರಾಗಿರ್ಬೋದು, ಎಷ್ಟೋ ಜನ ಹೇಳ್ತಾರೆ ಇಲ್ಲ dharmasthala ಆ ಥರ ಅಲ್ಲ, ಕೆಟ್ಟ ಕಳಂಕ ಬರ್ಸೋದಕ್ಕೋಸ್ಕರ ಈ ಥರ ಮಾಡ್ತಾರೆ ಅಂತ. ಇನ್ ಕೆಲವರು ಇಲ್ಲ ಇವರೇ ಮಾಡಿರೋದು ಅಂತ ಹೇಳ್ತಾರೆ. ಇದರಿಂದ ಜನರು ಕನ್ಫ್ಯೂಸ್ ಆಗ್ತಾ ಇಲ್ವಾ ಸರ್?
ದಯವಿಟ್ಟು ನಮಗೆ ಕನ್ಫ್ಯೂಸ್ ಆಗ್ತಾ ಇದೆ. ಕೆಲವರು ಹೇಳ್ತಾರೆ ಹೆಗ್ಡೆ ತಮ್ಮನ ಮಕ್ಕಳು ಏನೋ ಮಾಡಿಸ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇವನ್ನ ಕಮ್ಯುನಿಸ್ಟ್ ಅವರು ರಾಜಕೀಯ ವ್ಯಕ್ತಿಗಳು ಹಿಂದೆ ಬೆನ್ನೆಲುಬಾಗಿ ನಿಂತು ಮಾಡಿಸ್ತಾ ಇದ್ದಾರೆ ಅಂತಾರೆ. ಇದು ಎರಡು ಟ್ಯಾಲಿ ಮಾಡಿದ್ರೆ ನಮ್ಗೆ ಯಾಕೋ ಒಂದು ಅನುಮಾನ ಬರ್ತಾ ಇದೆ. ದಯವಿಟ್ಟು ಇದನ್ನು ತಕ್ಕ SIT ಅವರು ತನಿಖೆ ಮಾಡಿ ಸತ್ಯಾಸತ್ಯತೆಯನ್ನು ಹೊರತರಬೇಕಾಗಿ ನಾವು ನಮ್ಮಲ್ಲಿ ಪ್ರಾರ್ಥನೆ.
Thank you sir, thank you.
Okay sir.